ನಮಸ್ಕಾರ ಸರ್. ಮಂತ್ರಕ್ಕೆ ಮಾವಿನಕಾಯಿನೇ ಉದುರಲ್ಲ, ಅಂಥದರಲ್ಲಿ ದುಡ್ಡೆಂಗೆ ಉದುರುತ್ತೆ ಗುರುಗಳೇ ಅಂತ ಈ ಪ್ರಶ್ನೆ ನಿಮ್ಮಲ್ಲಿ ಮೂಡ್ಬೋದು. ದೇವ್ರಿಗೆ ಒಪ್ಸೋಕ್ಕಾಗಲ್ಲ, ಜನಗಳ್ನ ಮೆಚ್ಚೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ನಮ್ಮ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ. ದುಡಿಮೆಯೇ ದೇವರು ಅಂತಾರೆ, ಕೆಲಸದಲ್ಲೇ ದೇವ್ರನ್ನ ಕಾಣ್ರಿ ಅಂತಾರೆ. ಇವತ್ತು ಬೆಳಗ್ಗಿಂದ ರಾತ್ರಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಿದರೂ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ವಿಪರೀತ ಮನುಷ್ಯನ ಕಾಡ್ತಾ ಇದೆ. ಯಾಕೆ? ಮನೆ ದೇವ್ರಿಗೆ ಹೋಗ್ತಾರೆ, ಕುಲ ದೇವ್ರಿಗೆ ಹೋಗ್ತಾರೆ, ವ್ರತಗಳು ಮಾಡ್ತಾರೆ, ಉರುಳು ಸೇವೆಗಳು ಮಾಡ್ತಾರೆ, ಮಂಡಿ ಸೇವೆ, ಕಾಲ್ನಡಿಗೆ ಸೇವೆ ಮಾಡ್ತಾರೆ, ಪಾದಯಾತ್ರೆ ಮಾಡ್ತಾರೆ, ಹೋಮಗಳು ಮಾಡಿಸ್ತಾರೆ, ಮನೆಯಲ್ಲಿ ದೇವಸ್ಥಾನಗಳಲ್ಲಿ ಮೈ ಮೇಲೆ ದೇವರಿಗೆ ಅಭಿಷೇಕ ಮಾಡಿರೋದ ನೀರು ಹಾಕಿಸ್ಕೊಳ್ತಾರೆ. ಯಾರೋ ಮಾಟ mantra ಅಂದರು, ವಾಮಾಚಾರ ಅಂದರು, ಗಾಳಿ ಸೋಂಕು ಅಂದರು, ದೃಷ್ಟಿದೋಷ ಅಂದರು, ಅದಕ್ಕೂ ಮಾಡಿಸಿದ್ವಿ. ಉಕ್ಕುಡುಗಾತ್ರೆಗೆ ಹೋಗಿ ಬಂದ್ವಿ, ಗಾಣಗಾಪುರಕ್ಕೆ ಹೋಗಿ ಬಂದ್ವಿ. ಮನೆ ವಾಸ್ತು ಸರಿ ಇಲ್ಲ ಅಂದರು ಮನೆ ಬಿಡ್ರಿ ಅಂದರು, ಅದನ್ನೂ ಮಾಡಿದ್ವಿ. ತಿಂಗಳಿಗೊಂದ್ಸರಿ ಸಂಕಷ್ಟಹರ ಚತುರ್ಥಿ ಬರುತ್ತೆ, ಅದನ್ನೂ ಮಾಡ್ತೀವಿ. ಕಂಡ ಕಂಡ ದೇವಸ್ಥಾನ, ಕಂಡ ಕಂಡ ಪುಣ್ಯಕ್ಷೇತ್ರಗಳೆಲ್ಲ ಹೋಗಿ ಬಂದ್ವಿ. ಆ ಮಂತ್ರಗಳು, ಈ ಮಂತ್ರಗಳು, ಆ ಸ್ತೋತ್ರಗಳು, ಈ ಸ್ತೋತ್ರಗಳು ಎಲ್ಲ ಪಠಿಸ್ತೀವಿ. ವರ್ಷಕ್ಕೊಂದ್ಸರಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರೆ, ವ್ರತ ಮಾಡಿದರೆ ಲಕ್ಷ್ಮಿ ಮನೇಲಿ ಬಂದು ಸೇರ್ತಾಳೆ ಅಂದರು, ಅದನ್ನೂ ಮಾಡ್ತೀವಿ. ದಾನ ಧರ್ಮ ಮಾಡಿರಿ ಅಂದರು, ಅದನ್ನೂ ಮಾಡ್ತೀವಿ. ಮನೇಲಿ ನವಗ್ರಹ ಪೂಜೆ ಮಾಡಿಸ್ರಿ ಅಂದರು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ರಿ ಅಂದರು, ಅದನ್ನೂ ಮಾಡಿಸಿದ್ವಿ. ಧರ್ಮಸ್ಥಳಕ್ಕೆ ಹೋಗಿ ಬಂದ್ವಿ, ತಿರುಪತಿಗೆ ಹೋಗಿ ಬಂದ್ವಿ, ಕಾಶಿಗೆ ಹೋಗಿ ಬಂದ್ವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದ್ವಿ, ಹೊರನಾಡಿಗೆ ಹೋಗಿ ಬಂದ್ವಿ, ಕೊಲ್ಲೂರಿಗೆ ಹೋಗಿ ಬಂದ್ವಿ. ಯಾರೋ ಸರ್ಪದೋಷ ಅಂದರು, ಕಾಳ ಸರ್ಪದೋಷ ಅಂದರು, ಅದಕ್ಕೆ ಆಶ್ಲೇಷ ಬಲಿಪೂಜೆ, ನಾಗಪ್ರತಿಷ್ಠೆ, ನಾಗದಾನ, ಸರ್ಪಶಾಂತಿ, ಸರ್ಪ ಸಂಸ್ಕಾರ ಎಲ್ಲ ಮಾಡಿಸಿದ್ವಿ. ಇನ್ನು ಕುಜದೋಷ ಅಂದರು, ಪಿತೃದೋಷ ಅಂದರು, ಸ್ತ್ರೀ ದೋಷ ಅಂದರು, ಮೋಕ್ಷನಾರಾಯಣನ ಬಲಿಪೂಜೆ ಮಾಡಿಸಿ ಅಂದರು, ಅದನ್ನೂ ಮಾಡಿಸಿದ್ವಿ. ಅಲ್ಲೇನೋ ಹೋದರೆ ಒಳ್ಳೆಯದಾಗುತ್ತೆ, ಇಲ್ಲೇನೋ ಹೋದರೆ ಒಳ್ಳೆಯದಾಗುತ್ತೆ. ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಎಲ್ಲ ಹೋಗಿ ಬಂದ್ವಿ, ಕಂಡು ಕಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ಕಂಡು ಕಂಡು ಅರ್ಚಕರಿಗೆಲ್ಲ ಕೇಳಿದ್ವಿ, ಕಂಡು ಕಂಡು ಸ್ವಾಮೀಜಿಗಳ ಹತ್ರ ಎಲ್ಲ ಹೋದ್ವಿ. ಆದರೂ ದುಡ್ಡಿನ ಸಮಸ್ಯೆ, ಸಾಲದ ಸಮಸ್ಯೆ. ಎಷ್ಟೋ ಜನ ಒಬ್ಬೊಬ್ಬರು ಪೂಜೆನೇ ಮಾಡ್ಕೊಳಲ್ಲ ಗುರುಗಳೇ, mantra ಹೇಳ್ಕೊಳಲ್ಲ, ಮನೇಲಿ ದೀಪ ಹಚ್ಚಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ.
ಅವರೆಲ್ಲ ಚೆನ್ನಾಗಿದ್ದಾರೆ, ಅವ್ರಿಗೆಲ್ಲ ದುಡ್ಡು ಬರುತ್ತೆ. ಅಧರ್ಮ ಮಾಡಿ, ಮೋಸ ಮಾಡಿ ಎಲ್ಲ ಬೆಳೀತಿದ್ದಾರೆ, ಅವ್ರಿಗೆಲ್ಲ ದೇವರು ದುಡ್ಡು ಕೊಡ್ತಾನೆ. ನಾವು ಸತ್ಯ ಧರ್ಮ ಪ್ರಾಮಾಣಿಕವಾಗಿದ್ದರೂ ನಮಗೆ ದುಡ್ಡು ಬರ್ತಿಲ್ಲ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕಷ್ಟಗಳ ಮೇಲೆ ಕಷ್ಟ ಯಾಕೆ ಅಂತ ಈ ಪ್ರಶ್ನೆ ಎಲ್ಲರಲ್ಲೂ ಉದ್ಭವ ಆಗುತ್ತೆ. ನೀವೇನೋ ದುಡ್ಡಿನ ದೇವರ ರಹಸ್ಯ mantra ವಿಪರೀತ ಹಣ ನೀಡುತ್ತೆ ಅಂತ ಹೇಳ್ತಿದ್ದೀರಾ. ಈ ಮಂತ್ರಗಳಿಗೆ ಮಾವಿನಕಾಯಿನೇ ಉದುರಲ್ಲ ಗುರುಗಳೇ, ಇನ್ನು ದುಡ್ಡೆಲ್ಲಿಂದ ಉದುರುತ್ತೆ? mantra ಹೇಳ್ಕೊಂಡಿದ್ದ ತಕ್ಷಣ ದುಡ್ಡು ಬರುತ್ತಾ? ಕಷ್ಟಪಟ್ಟು ಬೆವರು ಸುರಿಸಿ ಬೆಳಗ್ಗಿಂದ ಉದ್ಯೋಗ ವ್ಯಾಪಾರ ಮಾಡಿ ಇಷ್ಟೆಲ್ಲ ಡಿಗ್ರಿ, ಡಬಲ್ ಡಿಗ್ರಿ, PhDಗಳೆಲ್ಲ ಮಾಡಿಕೊಂಡ್ರು ಇವತ್ತು ನಮಗೆ ಒಳ್ಳೆ ಕೆಲಸ ಸಿಗ್ತಿಲ್ಲ, ಒಳ್ಳೆ ಸಂಬಳ ಸಿಗ್ತಿಲ್ಲ, ವಿಪರೀತ ಸಮಸ್ಯೆಗಳಾಗಿದೆ. ಇನ್ನು ಮಂತ್ರಗಳಿಗೆ ಅಷ್ಟಕ್ಕೊಂದು ಶಕ್ತಿ ಇರುತ್ತಾ ಅಂತ ಯಕ್ಷ ಪ್ರಶ್ನೆ ಎಲ್ಲರಲ್ಲೂ ಮೂಡ್ಬಿಡುತ್ತೆ. ಅರ್ಥ ಆಯ್ತಾ? ಏನೂ ಮಾಡೋಕ್ಕಾಗಲ್ಲ, ಕರ್ಮ ಭಗವಂತ, ಕರ್ಮ, ಆ ಕರ್ಮನ ನಾವು ಅನುಭವಿಸ್ಲೇಬೇಕು. ಇವಾಗ ಜಾತಕದಲ್ಲಿ ಯಾವುದೇ ರಾಶಿ ನಕ್ಷತ್ರ ಆಗಲಿ, ಲಗ್ನ ಯಾವುದನ್ನಾಗಲಿ, ಪಾದ, ತಿಥಿ, ಯೋಗ, ಕರಣ ಯಾವುದನ್ನಾಗಲಿ, ಯಾವುದೇ ಗ್ರಹದ ದಶಾ ನಡೀಲಿ, ನಿಮಗೆ ಆ ಗ್ರಹದ ದಶಾ ಸಪೋರ್ಟ್ ಮಾಡ್ತು ಅಂತಂದರೆ ಮಾತ್ರ ದುಡ್ಡು ಬರುತ್ತೆ. ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು ಅಲ್ವಾ? ಮಾಡಿದರೂ ದುಡ್ಡು ಬರ್ತಿಲ್ಲ, ಹಣದ ಸಮಸ್ಯೆ, ಸಾಲದ ಸಮಸ್ಯೆ ಅಂದರೆ ಆ ಗ್ರಹದ ಒಂದು ಇನ್ಫ್ಲೂಯೆನ್ಸು ಇದ್ದರೆ ಮಾತ್ರ ದುಡ್ಡು ಬರುತ್ತೆ. ಈಗ ನಮ್ಮ KP system, ನಾಡಿ ಸಿಸ್ಟಮ್ ಪ್ರಕಾರ, ಕೃಷ್ಣಮೂರ್ತಿ ಪದ್ಧತಿ ನಾಡಿ ಸಿಸ್ಟಮ್ ಪ್ರಕಾರ ಯಾವುದೇ ಗ್ರಹದ ದಶಾ ನಡೀಲಿ, 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ದುಡ್ಡಿರುತ್ತೆ, ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳಾಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಗ್ರಹಗಳು ದಶಾಭುಕ್ತಿಗಳಲ್ಲಿ ಸಪೋರ್ಟ್ ಮಾಡಿದರೆ ದುಡ್ಡು ಕೊಡುತ್ತೆ. ಅರ್ಥ ಮಾಡ್ಕೊಳ್ಳಿ. ಈಗ ನಮ್ಮ ಕಣ್ಣಿಗೆ ಕಾಣುವ ಎರಡು ಏಕೈಕ ಗ್ರಹಗಳು ದೇವರು ಯಾವುದಪ್ಪ ಅಂದರೆ ಸೂರ್ಯ, ಚಂದ್ರ. ನಮ್ಮ ಕಣ್ಣಿಗೆ ಕಾಣುತ್ತೆ ಸೂರ್ಯ ಚಂದ್ರ ಬೆಳಿಗ್ಗೆ ಎದ್ದ ತಕ್ಷಣ ಅಲ್ವಾ? ಹಾಗಾಗಿ ಗ್ರಹಗಳ ಮೇಲೆ ನಂಬಿಕೆ ಇದ್ದರೆ ಗ್ರಹಗಳ ಫಲ ಅಂತೂ ಕೊಟ್ಟೇ ಕೊಡುತ್ತೆ. ಜ್ಯೋತಿಷ್ಯ ಹಿಂದಿನ ಕಾಲದಿಂದ ಬಂದಿರೋದು. ಋಷಿಮುನಿಗಳು ಆವಾಗಲೇ ಈ ಸೋಲಾರ್ ಸಿಸ್ಟಮಲ್ಲಿ ಇಂತಿಂಥ ಗ್ರಹಗಳು ಇಷ್ಟು ದೂರ ಇದ್ದಾವೆ, ಇಂಥ ಗ್ರಹಗಳು ಇಂಥ ಫಲ ಕೊಡುತ್ತೆ ಅಂತಲೇ ಬರೆದೋಗಿದ್ದಾರೆ. ಪರಾಶರ, ಜೈಮಿನಿ, ಅರ್ಥ ಮಾಡ್ಕೊಳ್ಳಿ, ಅಷ್ಟು ಪವರ್ಫುಲ್ಲು ಇದೆ. ಬಟ್ ಏನು ಗೊತ್ತಾ, ಜಾತಕದಲ್ಲಿ ಗ್ರಹಗಳು ದಶಾಭುಕ್ತಿಗಳಲ್ಲಿ ಫಲ ಕೊಡ್ತು ಅಂದರೆ ದುಡ್ಡು, ಫಲ ಕೊಡಲಿಲ್ಲ ಅಂದರೆ ದುಡ್ಡಿಲ್ಲ. ನಮ್ಮ ಪ್ರಯತ್ನಗಳು ಪ್ರಾಮಾಣಿಕ ಪ್ರಯತ್ನ ಮಾಡಲೇಬೇಕು. ದುಡ್ಡು ಕೊಟ್ಟರೂ ಗ್ರಹಗಳು ಬದುಕಬೇಕು, ದುಡ್ಡು ಕೊಡಲಿಲ್ಲ ಅಂದರೂ ಬದುಕಬೇಕು. ಇದೇ ವಿಪರ್ಯಾಸ, ಅದೇ ಕರ್ಮ. ಅದಕ್ಕೋಸ್ಕರ ಈ ಒಂದು ದುಡ್ಡಿನ mantra ಪಠಿಸ್ತಾ ಹೋಗಿ. ಓಂ ನಮೋ ಭಗವತೆ ಸರ್ವಕಾರ್ಯಂ ಸರ್ವ ಧನಂ ಸಿದ್ಧಿಂ ಕುರು ಕುರು ಸ್ವಾಹ. ಓಂ ನಮೋ ಭಗವತೆ ಸರ್ವಕಾರ್ಯಂ ಸರ್ವಧನಂ ಸಿದ್ಧಿಂ ಕುರು ಕುರು ಸ್ವಾಹ. ಹಂಗಾಗಿ ಜಾತಕದಲ್ಲೇ ಗೊತ್ತಾಗ್ತಾ ಹೋಗುತ್ತೆ ದುಡ್ಡಿನ ವಿಚಾರದಲ್ಲಿ ನಮಗೆ ಯಾಕೆ ಸಾಲಬಾಧೆಗಳಾಗ್ತಿದೆ, ಯಾಕೆ ಇಲ್ಲ ಅನ್ನೋದು ಗ್ರಹದಲ್ಲಿ ದಶಾಭುಕ್ತಿಗಳೇ ಹೇಳ್ತಾ ಹೋಗುತ್ತೆ. ಅದಕ್ಕೆ ಜಾತಕ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಮಸ್ಕಾರ.